ಆಯಿತು ಫ್ರೆಂಡ್ಸ್, ಬಿಸಿ ಬಿಸಿ ಗೋಧಿ ಹಲ್ವಾ ರೆಡಿ ಆಯಿತು. ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಕಿಲ್ಲ ಅಂದರೆ ಪರವಾಗಿಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಮಾಡೋದಂದರೆ ಗೋಧಿ ಹಲ್ವಾ ಮಾಡೋಣ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಫ್ರೆಂಡ್ಸ್ ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಗ್ಯಾಸ್ ಮೇಲೆ ಬೆಲ್ಲ ಕರಗ್ಸೋಕೆ ಇಟ್ಕೊಂಬಿಡೋಣ. ಫಸ್ಟ್ ಬೆಲ್ಲ ಕರ್ಸೋಕೆ ಇಟ್ಕೊಂಡು ಒಂದು ಬೌಲ್ ಬೆಲ್ಲ ಹಾಕಿದ್ದೀನಿ. ಒಂದು ಬೌಲ್ ಬೆಲ್ಲ, ಒಂದು ಬೌಲ್ ಬೆಲ್ಲಕ್ಕೆ 2 ಬೌಲಷ್ಟು ನೀರು ಹಾಕ್ತೀನಿ. ಇದೇ ಅಳತೆ ಸಮಾನ. ಬೆಲ್ಲ ಏನು ಪಾಕ ಬರೋದು ಬೇಡ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ. ಮತ್ತು ಬೆಲ್ಲ ಏನು ಸೋಸ್ಕೊಳ್ಳೋದು ಬೇಡ, ಕ್ಲೀನಾಗಿದೆ ಬೆಲ್ಲ, ಕಸ ಎಲ್ಲ ಏನಿಲ್ಲ. ಅಕಸ್ಮಾತ್ ಬೇಕಂದರೆ ಸೋಸ್ಕೊಬೋದು ಕಸ ಎಲ್ಲ ಇದ್ದರೆ. ಈ ಕಡೆ ಇಟ್ಕೊತೀನಿ ಬೆಲ್ಲ ಕರಗೋಕೆ. ಇಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಬಿಡೋಣ. ಒಂದು ಚಮಚದಷ್ಟು ತುಪ್ಪ ಹಾಕ್ತೀನಿ ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಕ್ಕೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ ಗೋಧಿ ಹಲ್ವಾ. ಆರೋಗ್ಯಕ್ಕೂ ಒಳ್ಳೆಯದು ಗೋಧಿ ಹಿಟ್ಟಿಂದ ಮಾಡುವಂಥದ್ದು ಹಲ್ವಾ, ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲ ಹಾಕೋದ್ರಿಂದ ಏನೂ ತೊಂದರೆ ಆಗಲ್ಲ. ಸಕ್ಕರೆ ಆದರೆ ಜಾಸ್ತಿ ತಿನ್ನಬಾರ್ದು, ಬೆಲ್ಲದೇನೋ ಚೆನ್ನಾಗಿರುತ್ತೆ. ಫ್ರೈ ಆಗಿದೆ ಇದು. ಸ್ವಲ್ಪ ಜಾಸ್ತಿ ಕಾಯಿಸ್ಕೊಬಾರ್ದು, ಕಪ್ಪಾಗ್ಬಿಡುತ್ತಲ್ವ, ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊಂಬಿಡ್ತೀನಿ. ಗೋಡಂಬಿ ಬಾದಾಮಿ ಹಾಕಿದ್ದೆ, ಇವಾಗ ದ್ರಾಕ್ಷಿ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಲಿ ಇದು. ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಕಿಲ್ಲ ಅಂದರೆ ಪರವಾಗಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗಲಿ ಒಂದು ಸ್ವಲ್ಪ. ಆಯ್ತು, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದೊಂದು ಕಡೆ ಇಟ್ಕೊಂಬಿಡೋಣ, ಹಾಗೆ ಇರಲಿ. ಇವಾಗ ಬಂಡಿ ಇಟ್ಕೊಂಡು ಗೋಧಿ ಹಿಟ್ಟು ಹುರ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಇದಕ್ಕೊಂದು ಚಮಚ 2 ಚಮಚದಷ್ಟು ತುಪ್ಪ ಹಾಕೊಳ್ಳೋಣ. ಜಾಸ್ತಿ ಏನು ಬೇಡ, ಬೇಕಂದರೆ ಹಾಕೊಬೋದು, ನಾನು ಜಾಸ್ತಿ ಹಾಕಲ್ಲ, ಇಷ್ಟು ಹಾಕ್ತೀನಿ.
ಇವಾಗ ಗೋಧಿ ಹಿಟ್ಟದಕ್ಕೆ ಹಾಕೊಂಬಿಡೋಣ. 1 ಕಪ್ಪು ಗೋಧಿ ಹಿಟ್ಟು ಹಾಕ್ತೀನಿ. 1 ಕಪ್ಪು ಬೆಲ್ಲ ಹಾಕಿದ್ದೀನಿ, 1 ಕಪ್ ಗೋಧಿ ಹಿಟ್ಟು ಹಾಕ್ತೀನಿ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕಿದು. ಮತ್ತು ಇದಕ್ಕೆ 2 ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. 2 ಚಮಚ ಸಾಕು. ಚೆನ್ನಾಗಿ ಇದು ಫ್ರೈ ಆಗಬೇಕು, ಚೆನ್ನಾಗಿ ಹುರಿಬೇಕಿದು. ಹಸಿ ವಾಸನೆ ಕಡಲೆ ಹಿಟ್ಟಿಂದ ಮತ್ತು ಗೋಧಿ ಹಿಟ್ಟಿಂದ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಮೀಡಿಯಮ್ನಲ್ಲೇ ಇಟ್ಕೊಬೇಕು. ಈ ಕಡೆ ಬೆಲ್ಲ ಕುದೀತಾ ಇದೆ, ನೀರು ಕರಗ್ತಾ ಇದೆ ನೋಡಿ. ಬೆಲ್ಲ ಕರಗಿದೆ. ಅದೇನು ಪಾಕ ಆಗೋದು ಬೇಡ, ಬೆಲ್ಲ ಕರಗಿದ್ರೆ ಸಾಕು. ಇದು ಮಾತ್ರ ಚೆನ್ನಾಗಿ ಹುರಿಬೇಕು, ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗ್ಬೇಕು. ಕಡಲೆ ಹಿಟ್ಟು ಹಾಕೋದ್ರಿಂದ ಗೋಧಿ ಹಲ್ವ ಅಂತ ಯಾರು ಹೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ತುಂಬಾ ಟೇಸ್ಟ್ ಕೊಡುತ್ತೆ ಇದು. ನೋಡಿ ಫ್ರೆಂಡ್, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಬೆಲ್ಲ ಕಾಯಿಸ್ಕೊಂಡಿದ್ವಲ್ಲ, ಬೆಲ್ಲ ಕರಗಿಸಿ ನೀರು ಮಾಡ್ಕೊಂಡಿದ್ವಲ್ಲ, ಅದು ಹಾಕೋಣ. ಸಾಕು. ಕಲರ್ ಚೇಂಜ್ ಆಗಿದೆ, ಹಿಟ್ಟು ಪರಿಮಳ ಬರ್ತಾ ಇರುತ್ತೆ ನೋಡಿ ಘಮ ಘಮ ಅಂತ. ಆ ಟೈಮಲ್ಲಿ ನೀರು ಹಾಕ್ಕೊಬೇಕು. ಸೀದೋಗ್ಬಿಡುತ್ತೆ. ಚಿಕ್ಕದಾಗಿ ಉರಿ ಇರಲಿ, ಇಷ್ಟೇ ಇಷ್ಟು, ಮೀಡಿಯಮು ಇಲ್ಲ ಇನ್ನೂ ಚಿಕ್ಕದು. ಆಯಿತು ಫ್ರೆಂಡ್, ಇವಾಗ ಹಾಕೋಣ ಬೆಲ್ಲ ನೀರು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ, ಜಾಸ್ತಿ ಹಾಕೊಳ್ಳೋದು ಬೇಡ ಒಂದೇ ಸರಿ. ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳೋಣ. ಎಲ್ಲ ಒಂದೇ ಸರಿ ಹಾಕಿದ್ರೆ, ಒಟ್ಟಿಗೆ ಹಾಕಿದ್ರೆ ಗಂಟಾಗ್ಬಿಡುತ್ತದು. ಸ್ವಲ್ಪ ಸ್ವಲ್ಪ ಹಾಕೋಣ, ಇನ್ನೂ ಸ್ವಲ್ಪ ಬೇಕು ಅಂತ ಹಾಕೋಣ. ಸ್ಟವ್ ಹಿಂಗೆ ಜೋರಾಗಿ ಇರೋದು ಬೇಡ, ಲೋ ಫ್ಲೇಮಲ್ಲೇ ಇರಲಿ. ಚೆನ್ನಾಗಿ ಹಿಂಗೆ ತಿರುಗಿಸ್ಕೊಳ್ಳೋಣ. ಆಯಿತು ಫ್ರೆಂಡ್, ಇದು ಇದಕ್ಕೆ ಸ್ವಲ್ಪ ಕಲರ್ ಹಾಕೋಣ, ಕೇಸರಿ ಕಲರು ಹಲ್ವಕ್ಕೆ ಸ್ವಲ್ಪ ಹಾಕ್ತೀನಿ. ಇದು ಹಾಕಿದ್ರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ. ನಾನು ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದಕ್ಕೆ ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಹಾಕ್ಬಿಡೋಣ. ಅದು ಚೆನ್ನಾಗಿ ಬಂತು. ಇವಾಗ ಎಲ್ಲ ಆಗಿದೆ, ತಳನೂ ಬಿಟ್ಕೊಂಡು ಬಂತಲ್ಲ.
ಇವಾಗ ಒಂದು ಪ್ಲೇಟ್ ಮೇಲೆ ಹಾಕ್ಬಿಡೋಣ ಫ್ರೆಂಡ್ಸ್. ಚೆನ್ನಾಗಿ ಪರಿಮಳ ಬರ್ತಿದೆ. ಅದಕ್ಕೆ ಕಡಲೆ ಹಿಟ್ಟು ಹಾಕಿದ್ವಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ನೋಡಿ. ಆಫ್ ಮಾಡ್ತೀನಿ. ಆಯಿತು, ಇವಾಗ ಪ್ಲೇಟ್ ಹಾಕೊಂಬಿಡೋಣ. ಆಯಿತು ಫ್ರೆಂಡ್ಸ್, ಬಿಸಿ ಬಿಸಿ ಗೋಧಿ ಹಲ್ವಾ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಒಂದ್ಸರಿ ಮನೆಗೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.